ನೋಡ್ರಿ ಅಕ್ಕಾರ, ಇದ್ರಾಗ ಯಾವ್ದು ಬೇಕು ಪಟ ಪಟ ಆರಿಸ್ಕೋರಿ. ಮತ್ತೆ ಯಾರನ್ನ ಕರಿತೀನಿ ಅಂದ್ರೆ ಅಲ್ಲಿ ಕರೀರಿ.
ಹೋಗ್ಲಿ ಕರ್ಕೊಂಬರೋಗ್ಲೆ ಭಾರತಿ, ಹೋಗ್ಯಟ ಶಾರೋಕ ನಟ್ಕರಿ, ಪರಕ ನಟ್ಕರಿ, ಆಕಿ ಪಾಪ ಪಂಕಜ ಕರಿ, ಮಿನ್ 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 ಮೀನಾಕ್ಷಿ ಅಟ್ಕರಿ. ಅಲ್ಲಿ ಇಷ್ಟು ಹಗರ್ಕ ಹೊಂಟ್ರಿ ಯಾವಾಗ ಹೋಗ್ಬೇಕು ನೀ? ಕಿತ್ತೋಡ ಅವ್ರ ಅಣ್ಣಾರ ಲಗುನ ಮಾರ್ಕೊಂಡು ಮತ್ತೆ ಮುಂದಿನ ಊರಿಗೆ ಹೋಗಾರ. ಹಗರ್ ಕಿತ್ತೋಡ್ ಕಾಸು ಕರ್ಕೊಂಬರೋ ಪಟಾನ.
ಗಂಗಕ್ಕರ ನೀವ ಹೋಗ್ಬೇಕಿಲ್ರಿ, ನನಗೆ ಹಚ್ಚಿಬಿಟ್ಟಿರಿ ನೀವು ಹೋಗಿ ಬರೋಗಂತೆ ಕರ್ಯಾಕ ಹಚ್ಚಿಬಿಟ್ರಿ ನಾನು.
ಏನ ನಿನ್ನಷ್ಟು ಜೋರು ಓಡಾಕ್ ಬರೋದಿಲ್ಲ, ಹೋಗ್ಲೆ ಕಿತ್ತೋಡಿ ಕರ್ಕೊಂಬಂದ್ಬಿಡೋಗ. ಅವ್ರ ಮನೆ ಎರಡು ದೂರ ಐತಿ ನೋಡು. ಹಿಂಗೆ ಓಡಾಕತ್ತಿ ಅಂದ್ರೆ ನಿನ್ನ ಹಿಡಿಯಾರ ಯಾರು? ಐದು ನಿಮಿಷನಾಗ ಒಂದು ಹೋಗಿ ಕರ್ಕೊಂಬರ್ತಿ ತಡಿಪ. ಏನ ಒಂದು ಐದೇ ನಿಮಿಷನಾಗ ಅಂದ್ರೆ ನಮ್ಮ ಭಾರತಿ ಓಡಿ ಕರ್ಕೊಂಬರ್ತಾ. ಜಲ್ದಿ ಬಾ ಅಂತ ಹೇಳಲೇ. ಅಲ್ರಿ ಅನ್ನಾರ, ನಾನು ನಿಮ್ಗೆ ಒಂದು ಹತ್ತರಿಂದ ಹದಿನೈದು ನೈಟಿ ವ್ಯಾಪಾರ ಮಾಡಿಸ್ಕೊಡ್ತೇನೆ. ಈಗ ಯಾರು ಇಲ್ರಿ, ಮತ್ತು ನನಗೆ ನನಗೇನು ಕೊಡ್ತೀರಿ ಹೇಳ್ರಿ ಅದ್ರ ಲಾಭ? ಒಂದು ಎರಡು ನೈಟಿ ಫ್ರೀ ಕೊಟ್ಟು ಬಿಡ್ರಿ, ನಾನು ಒಂದು ಹದಿನೈದು ನೈಟಿ ನಿಮ್ಗೆ ವ್ಯಾಪಾರ ಮಾಡಿಸ್ಕೊಡ್ತೇನೆ.
ಅಲ್ರಿ ಅಕ್ಕಾರ, ವ್ಯಾಪಾರ ನೀವು ಮಾಡಕ್ಕೆ ಬಂದಿರಿ, ನಾ ಮಾಡಕ್ಕೆ ಬಂದನೆ. ಹತ್ತರಿಂದ ಹದಿನೈದು ನೈಟಿ ನನ್ನುವ ರೊಕ್ಕ ನಾನ ಮಾರಾವ ಅಂತ ಕುತ್ಕೊಂಡು ಏನೂ ಇಲ್ಲ ನಿಮ್ಮದು. ಓಣ್ಯಾಗ ನೀವು ಕರೀದ ಬ್ಯಾಡ್ರಿ, ನಾನ ಹೋಗಿ ಮಾರ್ಕೊಂಡ್ ಬಂದ್ಬಿಡ್ತೇನೆ. ನಿಮ್ಮ ನಿಗ್ರನ ಬೇಡ ನನಗೆ. ಚೆನ್ನಮಾಟ ನೈಟಿ ಮಾರಿದ್ರು ನನಗೆ ಒಂದು ಎರಡು ನೂರು ಮುನ್ನೂರು ರೂಪಾಯಿ ಉಳಿದಿಲ್ಲ. ಆ ಹೊಸ ನೈಟಿ ಎರಡು ನೈಟಿ ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ನೈಟಿ ನಿಮಗೆ ಕೊಟ್ಟು ನಾ ಎಲ್ಲಿ ಹೋಗಲ್ರಿ ಅಕ್ಕಾರ, ಬ್ಯಾಡ್ರಿ.
ಮತ್ತೆ ಬೇರೆ ಏನು ತೊಗೊಂಬಂದಿರಿ ಏನಾರ? ಬರೀ ನೈಟಿ ಎಷ್ಟು ತೊಗೊಂಬಂದಿರಿ, ಮತ್ತೆ ಅಂತ ತಂದಿರಿ?
ಅಕ್ಕಾರ, ಈಗ ನೈಟಿ ನಿಮ್ಗೆ ಯಾವ ಬೇಕ್ರಿ ನೈಟಿ ತಗೋರಿ. ನೈಟಿ ಎಲ್ಲ ತೋರಿಸಿಂದ ನೈಟಿ ತೆಗೆದಿಟ್ಟಿಂದ ಆಮ್ಯಾಗ ಮಕ್ಕಳ ಅರ್ಬಿ ತೋರಿಸ್ತಾನೆ ರೀ.
ನಿಂದಿರ್ಲೇ ಇನ್ನ, ಓಲ್ಡ್ ಆನ್ ಓಲ್ಡ್ ಆನ್, ನೀ ಕರ್ದಾರ ಎಲ್ಲಾರು ಬರಾಕತ್ತಾರ, ಓಲ್ಡ್ ಆನ್ ಓಲ್ಡ್ ಆನ್.
ಉಶ್ವ ಯಕ್ಕ ಗಂಗಕ್ಕ, ನಾನು ಇಲ್ಲಿಂದ ಓಡಿಸಿ ಕಳಿಸಿದಿ ನೀನು. ನಾ ಎಲ್ಲಿ ಬ್ರೇಕ್ ಸಿಗ್ಲದ ಸೈಕಲ್ನಿಂದ ಓಡಿ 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 ಎಲ್ಲರ ಮನೆಗೆ ಹೇಳಿ ಮತ್ತು ಹೊಳ್ಳಿ ಬಂದು ನೀನೇ ಓಲ್ಡಾನ್ ಓಲ್ಡಾನ್ ಅನ್ನೋಂಗೆ ನಿಂತು ನೋಡುವ. ದಮ್ ಹತ್ತಿ ಹೋತುವ ಯವ್ವ ನನಗೆ. ಸೊ ಕುಡಿಯಾಕ ನೀರ ಕೊಡ್ಬಾರ ಏಕ.
ಅಲ್ಲಿ ಭಾರತಿ, ನಾನು ಅಟ್ಕೆ ತೋಡಿ ಹೋಗಿ ಕರ್ಕೊಂಬರುವ ಅವ್ರನ್ನ, ಮತ್ತೆ ಇವ ಪಾಪ ಮಾರಕ್ ಹೋಗವ ಅಂತ ನಾ ಹೇಳಿ ನಿನಗೆ. ನೀನು ಸೈಕಲ್ಗೆ ಬ್ರೇಕ ಇಲ್ಲ ಅನ್ನೋರಂಗ ಕಿತ್ತೋಡಿ ಹೋಗಿ ಮತ್ತೆ ಅಲ್ಲಿ ನಿಂತು ನಿಂತಿಲ್ಲ, ಹಂಗೆ ಕಿತ್ತೋಡಿ ಬಂದಿರಲಿ. ಅಯ್ಯೋ ಅಯ್ಯೋ, ನೀನು ನೀವು ಓಡಿ ಬಂದಾಕಿನೂ ಅಷ್ಟು ಟೈಮ್ಗೆ ಬಂದು, ಆ ಶರೋ ಹಾಕೋದು ನೋಡಲ್ ಪಾರೋ ಹಾಕೋದು ನಡ್ಕೊಂತ ಬಂದಾರು, ಅದ ಟೈಮ್ಗೆ ಬಂದರು. ಹೌದು, ನಿನ್ನ ನಿನ್ನ ನಿಂತು ಹಗರ್ಕ ಬರಬಾರ್ದ ನಿನ್ನ ನಿನ್ನ
ನೀನ ಹೇಳಿದೆಲ್ಲ ಗಂಗಕ್ಕ, ಲಘುನ ಬಾ ಭಾರತಿ ಅವ್ರನ್ನೆಲ್ಲಾರನ್ನು ಕರ್ಕೊಂಡು ಓಡ್ ಓಡ್ ಅಂತ ನನಗೆ ಓಡ್ಸಾಕ ಹಚ್ಚದಾಕೆ ನೀನೇ ಅಕ್ಕ. ಮತ್ತೀಗ ನಾ ಓಡಂತ ಹೇಳೇನ ಅಂತ ಹೇಳಾಕತ್ತೀನ? ಏನು ಸುಮಾರು ದೇವ ಯಕ್ಕ ನೀ ಬಿಡು, ನಾನು ನೈಟಿ ತಗೋತೇನೆ, ಬೇಡ ನಿನ್ನ ನೀರು.
ಕೊಡ್ತಾನೆ ಬಾರ್ಲೆ, ಹೆಂಗ್ಯಾಕೆ ಮಾಡ್ತಿದ್ದಿ ಬಾ. ಶರೋಕ ನೈಟಿ ಬಂದಾವು ಮತ್ತು ಹುಡುಗರು ಅರಿಬಿದು ಅದಾವ ಅಂತ ನೋಡ, ತಗೋತೀನ ತಗೋ ಬಾ.
ತಗೋರಿ ಅಕ್ಕ, ಬಡ ಬಡ ಯಾವ ನೈಟಿ ಬೇಕು ನೋಡ್ರಿ, ಯಾರಸ್ಕೋರಿ ಬಡ ಬಡ.
ನಾವೆಲ್ಲ ಆರಿಸ್ಕೋತೇವಪ್ಪ. ಮೊದಲ ನೈಟಿ ರೇಟ್ ಹೇಳು, ಯಾವ್ಯಾವ ಎಷ್ಟೆಷ್ಟು ರೇಟ್ ಅನ್ನೋದು ಹೇಳು. ಮತ್ತು ಅವ್ರಿಗೆ ಅವ್ರ ಕಡೆಗೆ ಎಷ್ಟೆಷ್ಟು ದುಡ್ಡು ಇರ್ತಾವಲ್ಲ ಅದ್ರ ಮ್ಯಾಗ ಅವ್ರ ನೈಟಿ ಆರಿಸ್ಕೋತಾರ. ಕಾಟನಿಂದ ಹೆಂಗೆ, ಸ್ಪನ್ ಹೆಂಗೆ, ಕ್ರಶ್ ಹೆಂಗೆ, ಹಂಗೆ ಒಂದೊಂದು ಥರದ ನೈಟಿದ ರೇಟ್ ಹೇಳಿ.
ಕಾಟನ್ ನೈಟಿ ಏನದಾವಲ್ರಿ ಅವು ಚಲೋ ಕ್ವಾಲಿಟಿ ಅದಾವ್ರಿ. ದಪ್ಪ ಇದ್ರೆ ಕಲರ್ ಹೊಕ್ಕವ್ರಿ, ಇವು ತಳ್ಳಗೆ ಅದಾವಲ್ರಿ, ಹಿಂಗಾಗಿ ಕಲರ್ ಹೋಗೋದಿಲ್ಲ ಏನಿಲ್ಲ. ಒಂಥರ ಚಲೋ ಅದಾವ ನೋಡ್ರಿ ಕ್ವಾಲಿಟಿ. ಆಮ್ಯಾಗ ಕಲರ್ ಚಂದ ವೆರೈಟಿ ವೆರೈಟಿ ಕಲರ್ ಅದಾವ ರೀ. ನಿಮ್ಗೆ ಯಾವ ಕಲರ್ ಬೇಕು ಎಲ್ಲ ಕಲರ್ ಅದಾವ ರೀ. ಈ ಕಲರ್ ಇಲ್ಲ ಅನ್ನಂಗಿಲ್ಲ ನಮ್ಮ ಕಡೆ ಕಾಟನ್ ನೈಟಿ ಒಳಗೆ ಕಲರು ಹೋಗುದಿಲ್ಲ ರೀ. ನೀವು ಅನ್ಬೋದು ಬಿಸಿಲಿನ ದಿನಕ್ಕದು ಬಣ್ಣ ಹೊಕ್ಕತಿ, ನೀರಾಗಿ ನೆನೆ ಇಟ್ರೆ ಹೊಕ್ಕತಿ ಅಂತೇಳಿ ಏನಾಗೋದಿಲ್ಲ ರೀ. ಒಂದು ಹೊಳ್ಳಿ ಶಾಕು ಹೋಗಿ ತೊಳೆದು ಹಾಕಿ ಮತ್ತು ಹೊಳ್ಳಿ ಶಾಕು ಅವಶ್ಯಕತೆನೇ ಇಲ್ಲ ರೀ. ಚಲೋ ಕ್ವಾಲಿಟಿ ಅದಾವೆ. ಕಾಟನ್ ನೈಟಿ ಮುನ್ನೂರು ರೂಪಾಯಿಗೆ ಒಂದು, ಆರುನೂರು ರೂಪಾಯಿಗೆ ಜೋಡಿ ರೀ. ಆಮ್ಯಾಗ ಈ ಕಡೆ ಅದಾವಲ್ಲ ರೀ ಇವು ಕ್ರಶ್ ರೀ. ಇವು ಎರಡು ನೂರು ರೂಪಾಯಿಗೆ ಒಂದು ರೀ, ನಾಲ್ಕುನೂರು ರೂಪಾಯಿಗೆ ಜೋಡಿ ನೋಡ್ರಿ. ಮತ್ತು ನೀವು ನೋಡ್ರಿ ಯಾವ್ಯಾವ ಬೇಕು ತೊಗೊಳ್ರಿ, ತೊಗೊಂಡಿಂದ ಅವಕ್ಕೆ ರೇಟ್ ಬಗೆಹರ್ಸುನ್.
ನೋಡಪ್ಪ ಏನ ಒಂದು ರೇಟ್ ಮಾಡ, ನೀ ಹೇಳಿದ್ದ ರೇಟ್ ಆಗೋದಿಲ್ಲ, ನಾವು ಜಾಸ್ತಿ ತಗೋತೀವಿ, ಕಮ್ಮಿ ಮಾಡಿಕೊಟ್ರೆ ಮತ್ತೆ ತಗೋತೀವಪ್ಪ. ಮತ್ತು ಹುಡುಗರು ಅರಿವಿನೂ ತಂದಿ ಅನ್ಪ?
ಹ್ಞೂ ರೀ, ಮಕ್ಕಳ ಅರಿವಿನೂ ಅದಾವೆ ರೀ. ನಿಮ್ಮ ಮಿಡಿ ಅದಾವ, ಆಮೇಲೆ ಸಣ್ಣ ಸಣ್ಣ ಚಡ್ಡಿ ಅದಾವ, ನೈಟ್ ಹಾಕೊಳ್ಳೋ ಮೆತ್ತಗೆ ಬರ್ತಾವಲ್ಲ ರೀ ಈಗ ಉದ್ದಂತ ತುಳಿನ ಅಂಗಿ, ಟೀ ಶರ್ಟು, ಪ್ಯಾಂಟು ಅವು ಅದಾವ. ನಿಮ್ಗೆ ಯಾವ್ದು ಬೇಕು ಎಲ್ಲ ಥರ ಅದಾವೆ ರೀ. ಮಕ್ಕಳು ಫ್ರಾಕ್ ಅದಾವ.
ಸೀರೆ ಅದು ತಂದಿಲ್ಲ ಅಣ್ಣ ತಮ್ಮ?
ಸೀರೆ ಅದು ಈಗೇನು ತಂದಿಲ್ಲ ರೀ, ಮುಂದಿನ ತಿಂಗಳು ತೊಗೊಂಬರ್ತೇನೆ ರೀ. ಪಂಚಮಿ ಮಾ ಬರ್ತೈತಲ್ಲ ರೀ, ಪಂಚಮಿಗೆ ಶ್ರಾವಣಕ್ಕೆ ಸೀರೆ ತೊಗೊಂಬರ್ತೇನೆ ರೀ.
ಇವು ಕಾಟನ್ ಚಂದ ಅದ ನೋಡ ಗಂಗಾ, ಇವು ಮಸ್ತ್ ಅದ ನೋಡು. ಶರೋಕ ನೀ ಎಷ್ಟು ತಗೋತಿ ನೈಟಿನ? ಆರಿಸ್ಕೊ ಬಡ ಬಡ ಕಲರ್. ಕಾಟನ್ ನೈಟಿನ ಎರಡು ನೂರು ರೂಪಾಯಿ ಒಂದು ಮಾಡಿಕೊಡಪ್ಪ. ಕಾಟನ್ ನೈಟಿ ಮುನ್ನೂರು ರೂಪಾಯಿ ಜೋಡಿ ಮಾಡಿಕೊಡು, ದೇಡ್ನೂರು ರೂಪಾಯಿ ಒಂದು ಬರುತ್ತಮ್ಮ. ರೂಪಾಯಿ ಮತ್ತು ನಾವು ಕಾಟನ್ ನೈಟಿನ ಜಾಸ್ತಿ ಹಾಕೋತೀವಿ, ಮುನ್ನೂರು ರೂಪಾಯಿ ಜೋಡಿ ಆಯ್ತು, ಎಲ್ಲರೂ ಕಾಟನ್ ತೊಗೊಂಡ್ಬಿಡ್ತೀವಿ, ಒಂದು ರೇಟ್ ಮಾಡಿಕೊಡು.
ಅಕ್ಕಾರ ಇನ್ನೂ ಯಾವ ಕಾಲ್ದಾಗ ಅದೀರಿ ನೀವು? ಮುನ್ನೂರು ರೂಪಾಯಿಗೆ ಜೋಡಿ ಕಾಟನ್ ನೈಟಿ ಬರ್ತಾವೆ ರೀ. ಹೋಗಿ ಕೇಳೋಗ್ರಿ, ನೀವು ಬೇಕಾದಲ್ಲಿ ಹೋಗಿ ಕೇಳ್ರಿ, ಬರ್ತಾವನ ನೋಡೋಣ ರೀ.
ಯಪ್ಪ ಅಲ್ಲಿ ಇಲ್ಲಿ ಹೋಗಿ ಕೇಳುವಂಗಿದ್ರೆ ನಾವ್ ಯಾಕೆ ನಿನ್ನ ಕಡೆ ಬಂದು ತಗೋತಿದ್ವಿ, ಅಲ್ಲೇ ಕೇಳ್ಕೊಂಡು ಅಲ್ಲೇ ತೊಗೊಂಬಂದು ಬಿಡ್ತಿದ್ವಿ. ಈ ನಿನ್ನ ಕಡೆ ಕೇಳಾಕ ಬಂದೇವಲ್ಲ, ಹಂಗೆ ಮಾಡಬೇಡ, ಬರ್ತಾವು ಕೊಡು.
ಮುನ್ನೂರು ರೂಪಾಯಿಗೆ ಜೋಡಿ ಎಲ್ಲ ಕಾಟನ್ ನೈಟಿ ಬರೋದಿಲ್ಲ ರೀ. ಇಲ್ಲಿ ಕ್ರಶ್ ಅದಾವಲ್ಲ ರೀ ಈ ಕಡೆಗೆ, ಆ ಕ್ರಶ್ ನೈಟಿ ಬೇಕಂದ್ರೆ ಬರ್ತಾವೆ ತಗೋರಿ.
ಅಲ್ಪ ಏನ ನೈಟಿ ಹಾಕೊಂಡು ನೋಡಿದ್ರೆ ನಡೀತೈತನ?
ಹಾಕ್ಕೊಂಡು ನೋಡಿ ಮತ್ತೆ ಯಾಕೆ ಇಲ್ಲಿ ಬರ್ತೀರಿ? ತೊಗೊಂಡು ಹೋಗ್ಬಿಡ್ರಲ್ಲ, ತೊಗೊಂಡು ಅತ್ತ ಹಾಕೊಂಡು ಬಿಡ್ರಿ ದಿನಾನು.
ಹಂಗಲ್ಪ, ಹಾಕೊಂಡ್ಮೇಲೆ ನಮಗೆ ಚಂದ ಕಾಣ್ತೈತಿ ಇಲ್ಲ ಅನ್ನೋದು ಗೊತ್ತಾಗಬೇಕಲ್ಲ, ಅದಕ್ಕೆ ಹಾಕೊಂಡು ನೋಡ್ತೇವೆ ನಾವು.
ಇವ್ಕೊಂಡು ಹಾಕೊಂಡು ನೀವರ ಎಲ್ಲಿ ಹೋಗ್ಬೇಕಾಯ್ತು ತಗೋರಿ. ದಿನಂಪ್ರತಿ ಕೆಲಸ ಮಾಡಕ್ಕಂತ ಹಾಕೊಳ್ಳುವು ಒಂದು ರೇಟ್ ಮಾಡಿ ತೊಗೊಂಬಿಡ್ರಿ ಅಕ್ಕಾರ. ಎದಕ್ಕೆ ತಲೆ ತಿನ್ನಾಕತ್ತೀರಿ ನಂದು?
ಅಯ್ಯಯ್ಯ ತಮ್ಮ, ನಿಂದೊಳೆ ಕತಿ ಆತು ಬಿಡು. ನೀ ಮರಕ್ ಬಂದು ಏನು ಹಂಗ ಹೋಗಕ್ ಬಂದಿ, ಒಂದ್ ರೇಟ್ ಮಾಡಿ ಕೊಟ್ಟು ಹೋಗೋದು ಬಿಟ್ಕೊಂಡು ನಮ್ದು ತಲೆ ತಿನ್ನತಿ ಅಂತ ನಿಂತು ಬಿಟ್ಟಿಯಲ್ಲ ನೀನು.
ಅಗಡ ತಿಗಡಿ ಕೇಳಾಕತ್ತೀರಿ, ಹೆಂಗೆ ಕೊಡಾಕ ಬರತ್ರಿ? ನಾನು ಹೊಟ್ಟಿ ಪಾಟಿಗೆ ದುಡ್ಕೊಂಡು ತಿನ್ನಾಕಂತ ಬಂದಾನಿ. ನೀವು ಆರಾರು ನೂರು ರೂಪಾಯಿ ಇದ್ದಿದ್ದು ಮುನ್ನೂರು ರೂಪಾಯಿ ಅರ್ಧಕ್ಕೆ ಅರ್ಧ ರೇಟಿಗೆ ಕೇಳಿದ್ರೆ ಹೆಂಗೆ ಕೊಡುದ್ರಿ ಅಕ್ಕಾರ? ನೀವಾರ ವಿಚಾರ ವಿಚಾರ ಮಾಡ್ರೇಟ. ಏನ್ರಿ, ನಮಗೂ ಬೇಡ ನಿಮಗೂ ಬೇಡ, ನೀವು ಮುನ್ನೂರು ಅನ್ನತ್ತೀರಿ, ನಾನು ಆರುನೂರು ಅನ್ನಾಕತ್ತೇನೆ, ಐದುನೂರು ಆತು ಕೊಟ್ಟು ಬಿಡ್ರಿ.
ಹೋಗ ಯಪ್ಪ ಎನ್ನ ಐದುನೂರು ರೂಪಾಯಿಗೆ ಜೋಡಿನ ಕಾಟನ್ ನೈಟಿ ಬ್ಯಾಡಪ್ಪ, ಮೂರುವರೆ ನೂರು ರೂಪಾಯಿ ಆತು ಕೊಡು. ಹಂಗ್ಯಾಕೆ ಮಾಡ್ತಿದ್ದಿ? ಎಲ್ಲಾರು ತಗೋತೀವಿ, ನಾನು ತಗೋತೇನೆ, ಈಕಿ ಗಂಗಾ ತಗೋತಾಳ, ಅವಳು ಪಾರಕ್ ತಗೋತಾಳ, ಶಾರೋಕ್ ತಗೋತಾಳ, ಮತ್ತು ನಮ್ಮ ಮನೆ ಕಡೆದಾರ ಅದಾರ, ಅವ್ರನ್ನೂ ಒಂದಿಷ್ಟು ಮಂದಿ ಕರ್ಕೊಂಬರ್ತಾನೆ ಬೇಕಂದ್ರೆ ಹೋಗಿ.
ಏ ಮೂರುವರೆ ನೂರು ಮುನ್ನೂರು ಏನು ರೀ ಅಕ್ಕಾರ, ಇದು ಬರೋದಿಲ್ಲ ಬಿಡ್ರಿ.
ಗಂಗಾ, ನೀ ಏನು ಓಡ್ಕೊಂತ ಹೋಗಿ ಇವ್ರನ್ನ ಕರ್ಕೊಂಬಂದಿದ್ದು ಉಪಯೋಗ ಆಗ್ಲಿಲ್ಲ ಬಿಡ್ಲಿ. ಹೌದು, ಯಾಕೆಲ್ಲ ಹೋಗ್ಯಾಳ ಪಪ್ಪ ಪಂಕಜ ಮಿನ ಮಿನ ಮೀನಾಕ್ಷಿ ಅವ್ರು ಬರ್ಲಿಲ್ಲ?
ಅವ್ರ ಮನೆಗೆ ಹೋಗಿದ್ನಿ ಬಿಡ ಗಂಗಕ್ಕ, ಅವ್ರೇನ ಊರಿಗೆ ಹೋಗ್ಯಾರ ಅಂತವ, ಇಬ್ರು ಧಾರವಾಡಕ್ಕೆ ಹೋಗ್ಯಾರಂತ.
ಐ ಸುಭದ್ರ ಯಾರು ಒಂದು ಮಾತು ಹೇಳಿ ನೋಡಿ ಧಾರವಾಡಕ್ಕೆ ಹೋಗ್ತೇನಂತೆ. ಅಪ್ಪ ಏನ ಕೊಡ್ತೀಯ ಏನೋ, ನಾವು ಧಾರವಾಡಕ್ಕೆ ಹೋಗಿ ತೊಗೊಂಡ್ಬಿಡುನು.
ಕರ ಕಲರ್ ಹೋಗುದಿಲ್ಲ ಏನಿಲ್ಲ. ಕಾಟನ್ ನೈಟಿ ಅದಾವು, ಸೂಪರ್ ಅದಾವು. ಮತ್ತು ಬೇಕು ಒಂದು ಸತಿ ತೊಗೊಂಡು ಹಾಕೊಂಡು ಯೂಸ್ ಮಾಡಿ ನೋಡಿದ್ರೆ ಅಂದ್ರೆ ನಿಮ್ಗೆ ಗೊತ್ತಾಕ್ಕವ, ಏ ಅಣ್ಣಾರು ಹೇಳಿದ್ದು ಚಲೋ ಅದಾವ ಬಿಡವು, ಭಾರಿ ಅದಾವ ಅಂತೇಳಿ ನೀವೇ ಇನ್ನೊಮ್ಮೆ ಬಂದಾಗ ಕರತ ಕಾಸು ತೊಗೋತೀರಿ ನನಗೆ. ಒಂದು ಸತಿ ಟ್ರೈ ಮಾಡಿ ನೋಡ್ರಿ ಹೆಂಗೆ ಅದಾವ, ಆವಾಗ ಗೊತ್ತಾಕತ್ ನಿಮಗೆ.
ಗಂಡು ಹುಡುಗರು ಅರಿಬಿ ಇದ್ರೆ ತೋರಿಸ್ಬಿಡೆ, ನಾ ನೈಟಿ ಅಂತಿ ಹೊಂದವಲ್ದು ನಮಗೆ.
ಏನು ರೀ ಅಕ್ಕಾರ, ಇಷ್ಟೋ ಮಟ್ಟ ಕುಂದ್ರಿಸಿ ನಾನು ಸುಳ್ಳು ನಮ್ಮ ಟೈಮ್ ಪಾಸ್ ಮಾಡಕ್ಕೆ ಕುಂದ್ರಿಸಿರೇನ್ರಿ ನಮ್ಮನ್ನು?
ಅಲ್ಲ ತಮ್ಮ, ನೀ ಮಾತಾಡೋದು ನಿನಗೆ ಸರಿ ಅನಿಸ್ತತನ ಅದು? ಏನು ನಮ್ಮನ್ನು ಹುಚ್ಚರು ಮಾಡಿಟ್ಟಿ? ಒಂದು ರೇಟ್ ಮಾಡಿ ಕೊಡಪ್ಪ ಅಂತಂದ್ರೆ ಒಂದು ರೂಪಾಯಿ ಸರಿ ವಲ್ ನೀನು. ನಾ ಐದು ಆರ್ನೂರು ಹೇಳದ ಐದ್ನೂರು ರೂಪಾಯಿ ಹೇಳ್ತಿದ್ದೀ. ಐದ್ನೂರು ರೂಪಾಯಿಗೆಲ್ಲ ತಗೋತಾರನ ಹಳ್ಳಿ ಕಡೆ ಜನ? ಒಂದು ರೇಟ್ ಮಾಡಿ ಕೊಡು ಅಂತಂದ್ರೆ ನನ್ನ ಟೈಮ್ ಪಾಸಿಗೆ ಕುಂದ್ರ ಜನ ಹಂಗೆ ಹಿಂಗೆ ಅಂತೀಯಲ್ಲ. ಒಂದು ರೇಟ್ ಮಾಡಿ ಕೊಟ್ಟು ಹೋಗು. ಹಂಗ್ಯಾಕೆ ಮಾಡ್ತೀಯಪ್ಪ, ಕೊಟ್ಟು ಹೋಗು. ನೈಟಿನ ಒಂದು ಡಜನ್ ಎರಡು ಡಜನ್ ನೈಟಿ ತಗೋತಾರ. ಹಾಕೊಂಡು ನೋಡ್ತೀವಿ ಕೊಡಯಪ್ಪ ಅಂದ್ರೆ ಹಾಕೊಂಡು ನೋಡಕ್ಕೂ ಕೊಡುವ ಹಳ್ಳಿ. ಕಾಟನ್ ನೈಟಿ ಬಿಟ್ಟು ಸ್ಪನ್ ಹೆಂಗಂಗಾರ ಸ್ಪನ್ನಿನ ರೇಟ್ ಹೇಳು.
ಸ್ಪನ್ ಐದುನೂರು ರೂಪಾಯಿಗೆ ಜೋಡಿ ನೋಡ್ರಿ.
ಬಾಯ್ ಎತ್ತಿರ್ ಬರೀ ಐದನೂರು ಆರುನೂರು ಏಳ್ನೂರು ಹಿಂಗ ಅಂತಾನಲ್ಲಿ. ಕಮ್ಮಿ ರೇಟ ಇಲ್ಲಿ ನಿಮ್ಮ ಕಡೆಗೆ. ಸುಳ ಬಂತಿದ್ ಹುಡಿ ಓಡ್ಕೊಂತ ಓಡ್ಕೊಂತ ನಮ್ಮ ಕರೆ.
ಇರ್ಲಿ ಬಿಡೇವ ಶಾರವ್ವಕ್ಕ, ಏನು ಓಡ್ಕೊಂತ ಓಡ್ಕೊಂತ ಅಂತೆ ಮತ್ತೆ ನೆನಪು ಮಾಡಿ ಮಾಡಿ ನನ್ನ ಕಾಲ ನೋವು ಬರಸ್ತೀರಿ ನೀವು. ಸುಮ್ಮನೆ ಮರ್ತು ಬಟನ್ನೇ ಈಗ.
ಈ ಬಿಡಾಡಿದೊಂದು ಏನ ನಮಗೂ ಬೇಡ ನಿಮಗೂ ಬೇಡ. ನಾಲ್ಕುನೂರು ರೂಪಾಯಿ ಆತು, ಎರಡು ನೂರು ರೂಪಾಯಿ ಒಂದಾತು ಕಾಟನ್ ನೈಟಿ. ಹಂಗ್ಯಾಕೆ ಮಾಡ್ತಿದ್ದಿ, ಕೊಟ್ಟು ಬಿಡಯಪ್ಪ. ಪರೋಕನ ಕೇಳಿದ್ ಕರೆಕ್ಟ್ ಐತಿಲ್ಲ ಹೇಳು ಮತ್ತೆ ಈಗ. ಈಗ ಬೇಕಿ ಸುಭದ್ರಿ ಊರ್ ಸುಭದ್ರಿ ಎಲ್ಲ ವ್ಯಾಪಾರ ಎಲ್ಲ ಮುಗಿಸ ಮತ್ತೆ ಪರಕ್ಕ ಹೆಂಗಾತಂತ ನಾನು ಕೇಳ್ತಾ. ಹ್ಞೂ ಅಷ್ಟೇ ಮತ್ತೆ ಎರಡು ಎರಡು ನೂರು ರೂಪಾಯಿ ಒಂದು ನೈಟಿ ಅದು ಕೊಟ್ಟು ಬಿಡಪ್ಪ.
ಏನು ರೀ ಅಕ್ಕಾರ, ನಂಗೆ ಲಾಸ್ ಭಾಳ ಆಕತ್ರಿ ಇದು.
ಏ ಅಪ್ಪ, ಎಲ್ಲಿ ಲಾಸ್? ನಮಗೆ ಲಾಸ್ ಮಾಡ್ಕೊಂಡು ನಾವು ಕೇಳಾಕತ್ತೇವೆ. ಎರಡು ಎರಡು ನೂರು ರೂಪಾಯಿ ಒಂದು ನೈಟಿ ಆತು, ಕೊಟ್ಟು ಬಿಡಿನ. ನಾಲ್ಕುನೂರು ರೂಪಾಯಿ ಆತು, ನಾವು ನಾಲ್ಕು ನಾಲ್ಕು ತೊಗೋಬೇಕು ಅನ್ನಕತ್ತಾರ. ಮತ್ತು ನೀ ಹೇಳಿದ ರೇಟಿಗೆ ನೋಡಿದ್ರೆ ನಾ ಭಾಳ ಆಕತ್ ರೇಟ್. ಎರಡು ಎರಡು ತಗೋತೀವಿ, ಕೊಟ್ಟು ಬಿಡ ಎಲ್ಲರಿಗಿನ. ಒಂದು ಹತ್ತು ನೈಟಿ ಬೇಕು, ಕೊಟ್ಟು ಬಿಡು. ಎರಡು ನೂರು ರೂಪಾಯಿಗೆ ಒಂದು ಎರಡು ನೈಟಿ.
ಆಯ್ತು ತಗೋರಿ ಅಕ್ಕಾರ, ಮತ್ತೇನು ಮಾಡೋದಿನ್ನ? ನಿಮ್ಗೆ ಯಾವ್ಯಾವ ಬೇಕು ಪಟ ಪಟ ಆರಿಸ್ಕೋರಿ, ನಾನು ಮುಂದಿನ ಊರಿಗೆ ಹೋಗ್ಬೇಕು ರೀ ಅಕ್ಕಾರ ಇನ್ನು.
ಏನ ಅದು ಕೆಂಪು ಕಲರ್ ಐತಲ್ಲ ಅದು, ಅದನ್ನ ಕೊಡಿಲ್ಲ. ಮತ್ತು ಅದ್ರ ಬಾಜುಕಿಂದ ಅವೆರಡು ಕೊಡಿ. ವ್ಯಾಪಾರಕ್ಕ ನಾ ತಗೋಬೇಕನ್ನಕತ್ತಿದ್ದೆ ಅದನ್ನ ಕೆಂಪು ಕಲರ್ನ, ನೀ ತೊಗೊಂಡ್ಬಿಟ್ಟಿನ. ಲೇ ಎಷ್ಟೊತ್ತಾಯ್ತು ನೈಟಿ ಆರ್ಸ್ಕೊರ್ ನೈಟಿ ಆರ್ಸ್ಕೊರ್ ಅಂತೇಳಿ ನೀನ ಎಲ್ಲಾರು ಕರೆದು ಕಾಸು ನೈಟಿ ಆರ್ಸ್ಕೋಬೇಕಿಲ್ಲ? ನಿಮ್ಗೆ ಯಾವ್ದು ಬೇಕು ಅದನ್ನ ಆಮ್ಯಾಗ ರೇಟ್ ಬಗ್ಗೆ ಹರ್ಸಕ್ ಬರ್ತಿತ್ತಿಲ್ಲ. ತನ ಕುಂತಿದ್ದಿ, ಈಗ ನಾ ತಗೊಳೋದು ನೋಡಿ ನನಗೆ ಬೇಕಾಗಿತ್ತದಂತೀನಿ. ಇಷ್ಟು ನೈಟಿ ಅದಾವ, ಯಾವ್ದು ಬೇಕು ಆರ್ಸ್ಕೊ.
ಇವು ಕೊರದರೆ ಏನು ಇವ ಎಲ್ಲ ಕುಡಿ ಇರ್ತಾವ ಮತ್ತು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾವ.
ಏನ ಅಂದಿಲ್ಲಲೇ ಭಾರತಿ?
ನಾನು ಪಾರಕ್ಕ ಕೆಂಪು ನೈಟಿ ನಿನಗೆ ಸೂಪರಾಗಿ ಮ್ಯಾಚ್ ಆಕತ್ತಂತ ಹೇಳಿದೆ.
ಈಕಿ ಭಾರತಿ ಒಬ್ಬಾಕಿ ಹಂದಿ ಮಸಡಿದಂಗೆ ಮಸಡಿ ಮಾಡ್ಕೊಂಡು ಆಕೆ ಶಿಪ್ಪರ್ ಯಾಕತ್ತಂತ ಹೇಳ್ತಾ. ಏನ ನನಗೆ ಈ ನೈಟಿ ಬೇಡ, ಅದು ಅಲ್ಲಿ ಕಾಣ್ತೈತೆ ನೋಡಲ್ದು, ಎಲ್ಲೋ ಕರಿ ಮಿಕ್ಸ್ ಐತಿಲ್ಲ, ಹಾಂ ಅದು ಕೊಡು. ಹಾಂ ಅದ್ರ ಬಾಜುಕಿಂದ ಅವು ಎರಡು ಕೊಟ್ಟು ನನಗೆ, ಅದು ಸಖತ್ತಾಗಿ ಮ್ಯಾಚ್ ಆಕತ್ ನನಗೆ. ಎಂಥವರೇ ಯಾಕೆ ತಗೊಲ್ಲ, ನನಗೆ ಸೂಪರ್ ಆಗಿರೋ ಸಿಕ್ಸ್ ನೈಟಿ. ಅಪ್ಪ ನನಗೂ ಅಲ್ಲಿ ಎರಡು ಹೂವಿನ ಹೋದ ನೋಡ, ಅವೆರಡು ಕೊಟ್ಟು ಬಿಡು ನನಗೆ. ನೀನು ತಗೊಳ್ಳೋದಿಲ್ಲ ಭಾರತಿ, ಸುಮ್ಮನೆ ನಿಂತಲ್ಲ, ಆರಿಸ್ಕೊ ಬಡ ಬಡ.
ತಗೋತನ್ ತಡೀವ, ನೀವೇ ಜಗಳ ಮಾಡಾಕತ್ತಿರ, ನನಗೆ ಅದು ನಿನಗೆ ಇದು ಅಂತೇಳಿ ಅದಕ್ಕೆ ಸುಮ್ಮನೆ ನಿಂತೆ ನಾನು. ನೀವು ಎಲ್ಲ ಆರಿಸ್ಕೊಳ್ಳೋದು ಮುಗಿದ್ಮೇಲೆ ತಗೋತಾನೆ. ಅಣ್ಣಾರ ಆಚೆ ಕಡೆ ಅದಾವಲ್ರಿ, ಹ್ಞೂ ರೀ, ಅವಕ್ಕೂನ್ ಕೊಡ್ರಿ.
ನೋಡ್ರಿ, ಎರಡು ನಾಲ್ಕು ಆರು ಎಂಟು ನೈಟಿ ಅದಾವ ರೀ. ಮತ್ತೆ ಯಾರು ತಗೋತೀರೇನ್ರಿ? ನೋಡ್ರಿ ಅಕ್ಕಾರ, ಈಗ ಬಡ ಬಡ ತೊಗೊಂಬಿಡ್ರಿ. ಹತ್ತು ಹನ್ನೆರಡು ನೈಟಿ ಅಂದಿದ್ರಲ್ರಿ, ಬರೀ ಎಂಟ ನೈಟಿ ತೊಗೊಂಡ್ರಿ.
ನೀ ಕಮ್ಮಿ ಮಾಡಿದ್ರಪ್ಪ ನಾವ ಜಾಸ್ತಿ ತಗೋತಿದ್ವಿ ಇನ್ನು. ಮತ್ತೆ ಕಮ್ಮಿನ ಮಾಡುವಲ್ಲಿ ಅದಕ್ಕೆ ಎರಡೆರಡು ತಗೊಂಡೆ. ಅವರೆಲ್ಲ ಉಳ್ದಾರ ಹೊಲಕ್ಕೆ ಹೋಗ್ಯಾರ ಅಂತ ತಗೋರ್ಪ. ಕರ್ಯಾಕ ಹೋಗಿದ್ಲಿಕ್ಕಿ ನಮ್ಮ ಭಾರತಿ ಹೊಲಕ್ಕೆ ಹೋಗ್ಯಾರ ಅಂತ ಹೇಳಿದ್ರು ಅವ್ರು. ಪಟ ಪಟ ಎಲ್ಲರೂ ರೊಕ್ಕ ಕೊಡ್ರಿ ಅಕ್ಕ, ರೊಕ್ಕ ಎಲ್ಲರೂ ಕೊಟ್ಟು ಬಿಡ್ರಿ. ನೂರು ರೂಪಾಯಿನ ನಮ್ದು ಎಲ್ಲಾರ್ದು ಸೇರಿಸಿ ಎಂಟ್ನೂರು ರೂಪಾಯಿ ಆಗೈತಿ. ಈಗ ಸಾವಿರ ರೂಪಾಯಿ ಐತಿ, ಎರಡು ನೂರು ರೂಪಾಯಿ ನಮಗೆ ಹೊಳ್ ಕೊಟ್ಬಿಡು.
ಎರಡು ನೂರು ರೂಪಾಯಿ ಹೊಳ್ ಕೊಟ್ಟ ನೋಡ್ರಿ ಅಕ್ಕಾರ. ಅರಿಬಿದು ಬೇಕಂದ್ರೆ ಅಲ್ರಿ ತೋರಿಸ್ಲೇನ್ರಿ ಅಕ್ಕಾರ? ಫ್ರಾಕ್ ಅದಾವ್ರಿ, ಮಿಡಿ ಅದಾವು, ಸಣ್ಣ ಚಡ್ಡಿ ಅದು ಅದಾವು, ಆಮೇಲೆ ಟೀ ಶರ್ಟ್ ಅದಾವ್ರಿ. ಮತ್ತು ಹೊಳ್ಳಿ ಫ್ರಾ ಏನು ರೀ ಇವು ನೈಟ್ ಡ್ರೆಸ್ ರೀ ಮಕ್ಳಿಗೆ ಹಾಕೊಳ್ಳುವು ಅಂಥವು ಅದಾವ. ಮಳೆಗಾಲದಾಗ ಬೆಚ್ಚಗೆ ಚಲೋ ಅಕ್ಕಾವ ನೋಡ್ರಿ, ಸೊಳ್ಳೆ ಗಳ್ಳಿ ಏನು ಕಡಿಯೋದಿಲ್ಲ.
ಸಣ್ಣ ಮಕ್ಕಳ ಟೀ ಶರ್ಟ್ ತೋರಿಸ್ರಿ ಅನ್ನಾರ.
ನೋಡ್ರಿ ಅಕ್ಕಾರ, ಇಲ್ಲಿ ಅದಾವಲ್ರಿ, ಇದು ಟೀ ಶರ್ಟ್ ನೋಡ್ರಿ. ಇದ್ರೊಳಗೆ ಇಷ್ಟ ಕಲರ್ ಅದ ನೋಡ್ರಿ, ಎಲ್ಲ ಖಾಲಿ ಆಗ್ಯಾವ್ರಿ, ಇವು ಇಷ್ಟ ಅದಾವ್ರಿ.
ಯಾರು ಫ್ರಾಕ್ ಚಂದ ಅದಾವ್ರಿ. ರೇಟ್ ಹೆಂಗ್ರಿ ಅಣ್ಣ?
ಆರ್ನೂರು ರೂಪಾಯಿಗೆ ಒಂದು ನೋಡ್ರಿ ಅಕ್ಕಾರ.
ರೇಟ್ ಹೇಳ್ತೀರಿ ಅನ್ನಾರ ಒಂದೊಂದು ಏನಂಗಿಲ್ಲವು ಆರ್ನೂರು ಏಳ್ನೂರು ಹೇಳ್ತೀರಲ್ರಿ.
ಅವ್ರು ಏನು ಹೇಳಿಲ್ರಿ ಅಕ್ಕಾರ, ನಾ ಆರ್ನೂರು ಹೇಳೇನ್ರಿ. ದೊಡ್ಡ ದೊಡ್ಡ ಅಂಗಡಿಗೆ ಹೋಗಿ ಧಾರವಾಡ ಹುಬ್ಬಳ್ಳಿಯಾಗ ಕೇಳ್ರಿ ನೀವು ಒಟ್ಟ ರೇಟ್ ತುಸ ಹೇಳ್ತಾರನ್ರಿ. ಸಾವಿರ ಹದಿನೈದು ನೂರು ರೂಪಾಯಿ ಇಲ್ದೆ ನಿಮ್ಮ ಅರ್ಬಿನ ಮುಟ್ಟಿಸಿ ಕೊಡೋದಿಲ್ಲ ಅವ್ರ ಅಂಗಿ ಅರ್ಬಿನ.
ಅಪ್ಪ ಹುಡುಗರು ಅರ್ಬಿ ಭಾಳ ಹೇಳಾಕತ್ತಿ ಬಿಡ್ ನೀನು, ಅವೇನು ಬ್ಯಾಡ ಬಿಡಂಗಾರ ನಮಗೆ. ಏನ್ರ ತಗೋತೀರಣೆ ಪಾರಕ್ಕ ಶಂಕರಕ್ಕ? ಮತ್ತೆ ಹುಡುಗಗೆ ಅಂಗಿ ಚಂದ ನೋಡಿ ತಗೋತೀನಿ ಮತ್ತೆ ಟಿ ಶರ್ಟ್ನ.
ಬ್ಯಾಡ್ ಬಿಡವ ಅಕ್ಕ, ಅಲ್ಲೇ ಧಾರವಾಡಕ್ಕೆ ಹೋದ್ರೆ ತೊಗೊಂಬಿಟ್ರತ್, ಭಾಳ ಹೇಳಾಕತ್ತಾರ ಅಣ್ಣ ರೇಟ್.